ನಿಮ್ಮ ಹೆಸರೇನು?
ಸಂತೋಷ್.
ಏನು ಓದಿದ್ದೀರಿ?
Masters.
Master degree ಏನು?
MA.
MA, very good. ಇಲ್ಲಿ ಏನು ಪೋಸ್ಟ್ಗೋಸ್ಕರ ಬಂದಿದ್ದೀರಿ?
ಹವಾಲ್ದಾರ್.
ಹಾಂ ಹಾಂ ದೊಡ್ಡ ಗಣಪತಿ ದೇವಾಲಯದಲ್ಲಿ.
ಅದು ಯಾವ್ದು ಬರುತ್ತೆ? ಕ್ಯಾಟಗಿರಿ ಯಾವ್ದು ಬರುತ್ತೆ?
SC.
SC, SC.
ಓಹೋ, ಶೆಡ್ಯೂಲ್ ಕ್ಯಾಸ್ಟ್ ಬರುತ್ತೆ. ಮುಜರಾಯಿ ಇಲಾಖೆಯಲ್ಲಿ ಅವಿದ್ಯಾವಂತ ಅಧಿಕಾರಿಗಳಿಂದ ವಿದ್ಯಾವಂತ ಅಭ್ಯರ್ಥಿ ಬಂಧುಗಳಿಗೆ ಇಂಟರ್ವ್ಯೂ. ಕಾವಲುಗಾರ ಹುದ್ದೆಗೆ ಈ ಅಭ್ಯರ್ಥಿಗಳ ವಿದ್ಯೆ ಏನು, ಎಜುಕೇಷನ್ ಮಾಡಿದ್ದಾರೆ ತಿಳ್ಕೊಂಡ್ರೆ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಚಡ್ಡಿ ಒದ್ದೆ ಮಾಡಿಕೊಂಡು ಓಡಿ ಹೋಗ್ತಾರೆ. ನಾಚಿಕೆ ಆಗೋದಿಲ್ವಾ ಈ ಅಧಿಕಾರಿಗಳಿಗೆ ಅಂತ ಯೋಚನೆ ಆಗ್ತಿದೆ. ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಕೆಲವು ದೇವಾಲಯಗಳಿಗೆ ಪಾರೆಪತ್ತೆದಾರರು ಮತ್ತು ನೌಕರರು ಬೇಕು ಅಂತೇಳಿ ಒಂದು ಅಪ್ರೂವಲ್ ತಗೊಂಡಿದ್ದಾರೆ ಅಧಿಕಾರಿಗಳಿಂದ. ಬೇರೆ ಬೇರೆ ದೇವಾಲಯಗಳಲ್ಲಿ ಇಂಟರ್ವ್ಯೂಗಳು ನಡೀತಾ ಇದೆ. ಇದು ಸಾಕಷ್ಟು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದು ಮುಜರಾಯಿ ಇಲಾಖೆಗೆ ಪೂರಕವಾಗಿ ನಡೀತಿಲ್ಲ. ಅದಕ್ಕೆ ಬೇಕಾದ ದಾಖಲೆಗಳು ಸಾಕಷ್ಟಿದೆ. ಅದನ್ನ ನೋಡ್ಕೊಳ್ತಿರುವಂತ ವ್ಯಕ್ತಿಗಳು ಕೂಡ ಸಂಶಯಾಸ್ಪದ ವ್ಯಕ್ತಿಗಳೇ. ಇದನ್ನ ಸಂಪೂರ್ಣವಾಗಿ ತಡೆ ಹಿಡಿಬೇಕು, ಇದನ್ನ ಮುಂದುವರಿಸಬಾರದು. ಈಗ ಇಂಟರ್ವ್ಯೂ ನಡೀತಾ ಇದ್ದ ಹಾಗೆ ಯಾರನ್ನ ಕೆಲಸಕ್ಕೆ ತಗೊಳ್ಬೇಕು ಅಂತ ಈಗಾಗಲೇ ಡಿಸೈಡ್ ಮಾಡಿರ್ತಾರೆ. ಸಾಕಷ್ಟು ಅವ್ಯವಸ್ಥೆ ಆಗ್ತಿದೆ. ನಾನು ಇನ್ನು ಮುಂದಕ್ಕೆ ಕೆಲವು ದಾಖಲೆಗಳನ್ನು ಹಾಕಿ ಅಧಿಕಾರಿಗಳನ್ನು ಮುಜುಗರ ಮಾಡೋದಕ್ಕೆ ಮುಂಚೆ ಇದನ್ನು ಸಂಪೂರ್ಣವಾಗಿ ತಡೆ ಹಿಡಿಬೇಕು. ಎಲ್ಲೂ ಕೂಡ ಇಂಟರ್ವ್ಯೂ ಮಾಡಬಾರದು. ಯಾವುದೇ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರುವಂತಹದ್ದು ಭಾರಿ ಸಂಶಯಕ್ಕೆ ಅವಕಾಶ ಮಾಡಿಕೊಡ್ತಿದೆ. ಈಗಾಗಲೇ ನಾಲ್ಕಾರು ಬಾರಿ ತಿಳಿಸಿದ್ದೀನಿ. ಇದು ದಯವಿಟ್ಟು ಇದನ್ನು ಗಮನಿಸಬೇಕು. ಮಾನ್ಯ ಆಯುಕ್ತರು ಇಮ್ಮಿಡಿಯೇಟ್ ಆಗಿ ಅದನ್ನು ಸ್ಟಾಪ್ ಮಾಡಿಸ್ಬೇಕು.